ಮಂಡ್ಯದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನವನ್ನ ನೀಡದ್ದಕ್ಕೆ ಹೈಡ್ರಾಮವೇ ನಡೆದು ಹೋಗಿದೆ. ಪರಸ್ಪರ ವಾಕ್ಸಮರ ನಡೆದಿದೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ. ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಡ್ಯಾಶ್ ಈ ರೀತಿಯ ಶಬ್ದಗಳನ್ನ ಪ್ರಯೋಗ ಮಾಡಿದ್ದಾರೆ. KR ಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮನೆಹಾಳ್ರು ಅನ್ನುವಂತಹ ಶಬ್ದಗಳನ್ನ ಪ್ರಯೋಗ ಮಾಡಿದ್ದಾರೆ. ಪುರಸಭೆ ಸದಸ್ಯ ಕೆ ಸಿ ಮಂಜುನಾಥ್ ರಂಪಾಟ ಮಾಡಿರುವುದು. ಕಾರಣ ಏನು ಅಂತ ನೋಡೋದಾದ್ರೆ, ಮಂಡ್ಯದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನವನ್ನು ನೀಡೋದಕ್ಕೆ ಆಗಿರುವಂತಹ ಹೈಡ್ರಾಮಾ. ಅವಾಚ್ಯ ಅಸಭ್ಯ ಶಬ್ದಗಳನ್ನು ಬಳಕೆ ಮಾಡಿಕೊಂಡ್ರೆ ಮಾಡಿಕೊಂಡೇ ಈ ರೀತಿ ಕೆಸರಚಾಟ ನಡೆದಿದೆ. ಸಚಿವರು ಜಿಲ್ಲಾಧ್ಯಕ್ಷರಿಂದ ಸ್ಥಾಯಿ ಸಮಿತಿ ಸ್ಥಾನ ನೀಡುವಂತಹ ಭರವಸೆ ಸಿಕ್ಕಿತ್ತು. ಆ ಭರವಸೆ ಭರವಸೆಯಾಗೆ ಉಳಿದುಕೊಳ್ತು, ಆಕಾಂಕ್ಷೆಗಳು ಹಾಗೆ ಉಳ್ಕೊಂಡು, ಹಾಗಾಗಿ ಈ ಮಟ್ಟಿಗೆ ಅಸಭ್ಯ ಶಬ್ದಗಳನ್ನು ಬಳಕೆ ಮಾಡಲಾಗಿದೆ.
ಅನ್ಯಾಯ ಮಾಡ್ಕೊಂಡು ಮುಂಡೆ ಮಕ್ಕಳು ಕಾಂಗ್ರೆಸ್ ಎಲ್ಲ ಅವ್ರಿಗೆ ಅಧಿಕಾರ ಕೊಟ್ಕೊಂಡು ಟೌನ್ ಹಾಳು ಮಾಡ್ತಾ ಕೂತವ್ರೆ ಕಚ್ಚಡ ನನ್ನ ಮಕ್ಕಳು. ಅವ್ರು ಚಲುವರಾಯಸ್ವಾಮಿ ಚುನಾವಣೆ ಕರೆಸ್ತೀನಪ್ಪ, ನೀನ್ ಸ್ಥಾಯಿ ಸಮಿತಿ ಚಲುವರಾಯಸ್ವಾಮಿನೂ ಮಾತಾಡವನೆ, ನೀನು ಸ್ಥಾಯಿ ಸಮಿತಿ ಕೊಡ್ತೀನಿ, ವೋಟ್ ಮಾಡಿದ್ರೆ ವೋಟ್ ಮಾಡಕ್ ಬರ್ತಿದ್ದೀನಿ, ನಮ್ಮ ಮನೆ ಹತ್ರ ಕಳ್ಸಕ್ ಬರ್ತಾರಲ್ಲ. ಯಾವ ನೀ ಇವ್ರು ಏನ್ ಮಾಡ್ಬೇಕು? ಚುನಾವಣೆ ಡೇಟ್ ಅನೌನ್ಸ್ ಆದ್ಮೇಲೆ ಹತ್ತು ಜನ ಕೌನ್ಸಿಲ್ ಸೇರಿಸ್ಬೇಕಲ್ವ ಒಂದ್ ಕಡೆ, ಯಾರ್ ಕ್ಯಾಂಡಿಡೇಟ್ ಒಂದು ತೀರ್ಮಾನ ಆಗ್ಬೇಕಲ್ವಾ, ಎಷ್ಟೆಷ್ಟು ತಿಂಗಳು ಅಂತ ಹಂಚ್ಕೋಬೇಕಲ್ವಾ? ಏನು ಇವ್ರು ಇವರೇ ಪೂರ್ತ ಎಲ್ಲ ಇವರೇ. ಅದರಿಂದ ಮಕ್ಕಳು ಇವ್ರು ಎಲ್ಲ ಪೂರ್ತಿ ಹಾಳು ಮಾಡ್ತಾವ್ರು ನೋಡಿ. ಹಿಂದುಳಿದವ್ರಿಗೆ ನ್ಯಾಯ ಕೊಡ್ತಾ ಇಲ್ಲ, ಅನ್ಯಾಯ ಮಾಡ್ತಾ ಇದ್ದಾರೆ. ಜಿಲ್ಲಾ ಅಧ್ಯಕ್ಷ, ತಾಲೂಕು ಅಧ್ಯಕ್ಷರುಗಳು ನೀವು ಆ ಕೆ ಪಿ ಸಿ ಮಾತು ಕೇಳ್ಕೊಂಡು ಹಾಳು ಮಾಡ್ತಾ ಇದ್ದೀರಾ ಕಾಂಗ್ರೆಸ್ ಪಕ್ಷವ. ದಳದ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀರಿ, ದಳದವ್ರ ಖರ್ಚು ಈಗ.
ಅದೇ
ಏ ಇಡೀರೋ, ನನ್ಗೆ ಅನ್ಯಾಯ ಆಗದೆ ಇಡೀರೋ.
ಏ ತೆಗಿಯದ
ಇವ್ರು ಬ್ಲಾಕ್ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರು ಅನ್ಯಾಯ ಮಾಡವ್ರೆ.
ಬಪ್ಪ
ಚಲುವರಾಯಸ್ವಾಮಿ ಕರೆಸ್ತೀನಿ ಮೀಟಿಂಗ್ ಅಂದವ್ರೆ, ನಂಗೆ ಸ್ಥಾಯಿ ಸಮಿತಿ ಕೊಡ್ತೀನಿ ಅನ್ಬಿಟ್ಟು ಆರಿಸ್ತಾವ್ರೆ ಇವ್ರು. ಅನ್ಯಾಯ ಮಾಡ್ತಾವ್ರೆ ಮನೆ ಹಾಳು ಬಿದ್ದೋಗ. ಅವ್ನ ಯಾವನ ಜಿಲ್ಲಾಧ್ಯಕ್ಷ ಅನ್ಸಕ್ ಬಂದವನೆ ಇಪ್ಪನ್ಸಕ್ಕೆ ಕಚಡಗಳು ನಿಯತ್ತಿಲ್ಲ.
ನಾ ಬರ್ ಇವತ್ತು ಅನ್ಸಕ್ ಬಂದಾರೆ ಇವತ್ತು.
ಅವತ್ತು ನಾನು ಹತ್ತು ಜನ ಕೌನ್ಸಿಲ್ ಕೂರಿಸ್ಬೇಕು ಅಂತ ಹೇಳಿದೀನಿ, ಕೂರ್ಸಿಲ್ಲ.
ಈಗೇನ್ರೋ?
ಅವ್ರನ್ನ ಟೂರ್ ಕಳ್ಸೋದು, ನನ್ಗೆ ಅನ್ಯಾಯ ಮಾಡೋದು. ಒಬ್ಬ ಕುರುಬ ಸಮಾಜದವನು ನನ್ಗೆ ಅನ್ಯಾಯ ಆಗ್ಬೇಕು. ಇವ್ರೇನ್ ನ್ಯಾಯ ಕೊಡ್ತಾರೆ ಇವ್ರು? ಅನ್ಯಾಯ ಮಾಡ್ಕೊಂಡು ಮುಂಡೆ ಮಕ್ಕಳು ಕಾಂಗ್ರೆಸ್ ಎಲ್ಲ ಅವ್ರಿಗೆ ಅಧಿಕಾರ ಕೊಟ್ಕೊಂಡು ಟೌನ್ ಹಾಳು ಮಾಡ್ತಾ ಕೂತವ್ರೆ ಕಚ್ಚಡ ನನ್ನ ಮಕ್ಕಳು. ಅವ್ರು ಚಲುವರಾಯಸ್ವಾಮಿ ಚುನಾವಣೆ ಕರೆಸ್ತೀನಪ್ಪ, ನೀನ್ ಸ್ಥಾಯಿ ಸಮಿತಿ ಚಲುವರಾಯಸ್ವಾಮಿನೂ ಮಾತಾಡವನೆ, ನೀನು ಸ್ಥಾಯಿ ಸಮಿತಿ ಕೊಡ್ತೀನಿ, ವೋಟ್ ಮಾಡಿದ್ರೆ ವೋಟ್ ಮಾಡಕ್ ಬರ್ತಿದ್ದೀನಿ, ನಮ್ಮ ಮನೆ ಹತ್ರ ಕಳ್ಸಕ್ ಬರ್ತಾರಲ್ಲ. ಯಾವ ನೀ ಇವ್ರು ಏನ್ ಮಾಡ್ಬೇಕು?
ಯಾಕೆ ಈ ಮಟ್ಟಿಗಿನ ಆಕ್ರೋಶ ಅಂತ ನೀವು ಮಂಜುನಾಥ್ ಅವರ ಬಾಯಿಂದಲೇ ಗಮನಿಸಿದ್ದೀರಿ.
ಚುನಾವಣೆ ಡೇಟ್
ಸಚಿವರು ಜಿಲ್ಲಾಧ್ಯಕ್ಷರಿಂದ ಸ್ಥಾಯಿ ಸಮಿತಿ ಸ್ಥಾನ ನೀಡುವಂಥ ಭರವಸೆ ಸಿಕ್ಕಿತ್ತು. ಆದರೆ ಭರವಸೆ ಭರವಸೆಯಾಗಿ ಉಳ್ಕೊಳ್ಳುತ್ತೆ. ಸ್ಥಾಯಿ ಸಮಿತಿ ಕೈತಪ್ಪುವ ವಿಚಾರ ತಿಳಿದು ಕೆಂಡಾಮಂಡಲರಾಗಿದ್ದಾರೆ. ನಾನು ಕುರುಬ, ಹೀಗಾಗಿ ನನಗೆ ಅನ್ಯಾಯ ಮಾಡಿದ್ದಾರೆ, ಹಿಂದುಳಿದವರಿಗೆ ನ್ಯಾಯ ಕೊಡ್ತಿಲ್ಲ ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ. ಬೀದಿಯಲ್ಲಿ ನಿಂತು ರಂಪಾಟವನ್ನ ಮಾಡಿದ್ದಾರೆ.
ಈ ಮಂಜುನಾಥ್ KR ಪೇಟೆ ಪುರಸಭೆಗೆ ನಾಲ್ಕು ಬಾರಿ ಆಯ್ಕೆಯಾಗಿರ್ತಾರೆ. ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯೂ ಆಗಿರ್ತಾರೆ. ರೈಟ್, ತನ್ನ ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಸಚಿವರು ಮತ್ತು ಜಿಲ್ಲಾಧ್ಯಕ್ಷರಿಂದ ಭರವಸೆ ಕೂಡ ಸಿಕ್ಕಿರುತ್ತೆ. ಆದರೆ ಭರವಸೆ ಈಡೇರ್ತಾ ಇಲ್ಲ. ಸ್ಥಾಯಿ ಸಮಿತಿ ಸ್ಥಾನ ನೀಡುವ ಭರವಸೆಯನ್ನ ಸಚಿವರು, ಜಿಲ್ಲಾಧ್ಯಕ್ಷರು ನೀಡಿದ್ರೂ ಕೂಡ ತಾನಂದುಕೊಂಡಿದ್ದು ಆಗಲಿಲ್ಲ. ಹಾಗಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಂದ್ರ ಕುಮಾರ್, ಜಿಲ್ಲಾಧ್ಯಕ್ಷ ಸಿ ಡಿ ಗಂಗಾಧರ್, ಮಾಜಿ ಶಾಸಕ ಕೆ ಬಿ ಚಂದ್ರಶೇಖರ್ ವಿರುದ್ಧ ಅವಾಚ್ಯ ಶಬ್ದಗಳಿಂದ ರಸ್ತೆಯಲ್ಲೇ ನಿಂದಿಸಿದ್ದಾರೆ. ಜೆ ಡಿ ಎಸ್ ಪಕ್ಷದ ಜೊತೆ ಹಾಗಾದ್ರೆ ನೀವು ಶಾಮೀಲಾಗಿದ್ದೀರಾ ಅಂತ ನೇರಾನೇರ ಪ್ರಶ್ನೆಯನ್ನು ಕೇಳಿದ್ದಾರೆ. ಮಾಜಿ ಶಾಸಕ ಕೆ ಬಿ ಚಂದ್ರಶೇಖರ್ ಮಾತು ಕೇಳಿಕೊಂಡು ಕಾಂಗ್ರೆಸ್ಸನ್ನು ನೀವು ಹಾಳು ಮಾಡ್ತಾ ಇದ್ದೀರಿ ಅಂತ ಬೀದಿ ರಂಪಾಟ ಮಾಡಿದ್ದಾರೆ.
ಎಷ್ಟೆಷ್ಟು ತಿಂಗಳು ಅಂತ ಹಂಚ್ಕೋಬೇಕಲ್ವಾ? ಏನು ಇವ್ರು ಇವರೇ ಪೂರ್ತ ಎಲ್ಲ ಇವರೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.